ಜನರ ಜೀವನದ ಗ್ಯಾರಂಟಿಯನ್ನು ಕೊಟ್ಟಿದ್ದಂಥದ್ದು ಅದು ಕೇಂದ್ರದ ನರೇಂದ್ರ ಮೋದಿಯವರ ಸರ್ಕಾರ ಬರ್ತಾ ಇದೆ. ಇವ್ರು ಅನ್ಕೊಂಡಿದ್ದಾರೆ ನಾನು ನಿಮ್ಮ ಮನೆ ಮುಂದೆ ಡ್ರೈನೇಜ್ ಮಾಡಿಸಲ್ಲ.
ಎಲ್ಲರಿಗೂ ನಮಸ್ಕಾರ. sudhimrudanga ವಾಹಿನಿಗೆ ಸ್ವಾಗತ. ನಾನು ಸುಹಾಸ್ ಸುಧೀಂದ್ರ ಕಶ್ಯಪ್. ಎಲ್ಲರಿಗೂ ಈಗಾಗಲೇ ಗೊತ್ತಿದೆ, ಸಾರ್ವತ್ರಿಕ ಚುನಾವಣೆ ಅಂದರೆ ನಮ್ಮ ಎಂ ಪಿ ಎಲೆಕ್ಷನ್ ಇನ್ನೇನು ಹತ್ತಿರ ಬರ್ತಾ ಇದೆ, ಕೆಲವೇ ದಿನಗಳು ಉಳಿದಿದೆ. ಸಾಕಷ್ಟು ತಯಾರಿಗಳು, ಹಣಾಹಣಿ, ಹೋರಾಟ, ಹಾಗೆಯೇ ಎಲೆಕ್ಷನ್ಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಇದೇ ಬೆನ್ನಲ್ಲಿ sudhimrudanga ನಿಮಗೊಂದು ವಿಶೇಷ ಕಾರ್ಯಕ್ರಮವನ್ನು ತಂದುಕೊಡ್ತಾ ಇದೆ. ನಮ್ಮೊಂದಿಗೆ ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ ಯಶವಂತಪುರ ನಗರ ಮಂಡಲದ ಅಧ್ಯಕ್ಷರಾದಂತಹ ಶ್ರೀ ಅನಿಲ್ ಚಳಗೇರಿ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಈ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ. ಬಹುಶಃ ಈ ಪ್ರಶ್ನೆಗಳು ನಮ್ಮ ಮತದಾರರ ಹಾಗೂ ನಮ್ಮ ಸಮಾಜದಲ್ಲಿರುವಂತಹ ಜನರ ಪ್ರಶ್ನೆಗಳಾಗಿರಬಹುದು ಅಂತ ನಾನು ಭಾವಿಸಿದ್ದೇನೆ. ಹಾಗೆ ಅಲ್ಲಿಂದ ಪ್ರಶ್ನೆಗಳನ್ನು ತಗೊಳ್ಳುವ ಯೋಚನೆ ಕೂಡ ಮಾಡಿದ್ದೇನೆ. ನಾನು ನಿಮ್ಗೆ ಮೊದಲನೇದಾಗಿ ಕೇಳೋದೇನು ಅಂತಂದರೆ, ಎರಡು ಸಾವಿರದ ಹದಿನಾಲ್ಕು, ಹತ್ತೊಂಬತ್ತು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಹತ್ತು ವರ್ಷಗಳು ಕಳೆದಿವೆ. ಇದು ಹತ್ತು ವರ್ಷದ ನಂತರ ಚುನಾವಣೆ. ನಿಮಗೆ ಆ ಮೂರು ವರ್ ಅವಧಿಗಳಲ್ಲೂ ನಿಮಗೆ ಹೇಗೆ ಅನ್ಸುತ್ತೆ? ಅಂದರೆ ಎರಡು ಸಾವಿರದ ಹದಿನಾಲ್ಕು, ಹತ್ತೊಂಬತ್ತು ಹಾಗೂ ಇಪ್ಪತ್ನಾಲ್ಕರ ಚುನಾವಣೆಗಳಲ್ಲಿ ಏನು ವ್ಯತ್ಯಾಸ ಕಾಣುತ್ತೆ? ಹಾಗೆ ಬಿ ಜೆ ಪಿಯಲ್ಲಿ ಏನು ಬೆಳವಣಿಗೆಯನ್ನು ಕಂಡಿದ್ದೀರಾ ಹತ್ತು ವರ್ಷದಲ್ಲಿ?
ನೋಡಿ, ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಮತ್ತು ಹತ್ತೊಂಬತ್ತರ ಲೋಕಸಭಾ ಚುನಾವಣೆ, ಮೋದಿಯವರು ಮೊದಲನೇ ಚುನಾವಣೆ ಮಾಡುವಾಗ ಸಂಘಟನೆಯಲ್ಲಿ ಉತ್ಸಾಹ, ಒಂದು ಹೊಸ ಉತ್ಸಾಹ, ಹೇಗೆ ನಾವು ಅಟಲ್ಜಿಯವರ ಗ್ಯಾಪಿನ ನಂತರ ಅದು ಕಳೆದೋಗಿತ್ತು, ಸಂಘಟನೆಯಲ್ಲಿ ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಪಿಕಪ್ ಆಗಲಿಕ್ಕೆ ಪ್ರಾರಂಭ ಆಯಿತು. ಮೋದಿಯವರು ನಾನು ಈ ದೇಶಕ್ಕೆ ಏನನ್ನು ಮಾಡಿಕೊಡ್ತೀನಿ ಅಂಥೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಹತ್ತೊಂಬತ್ತರಲ್ಲಿ ಹೇಳುವಂಥ ವಿಷಯಗಳಿತ್ತು. ಮೊದಲನೇ ಐದು ವರ್ಷದ ಸಾಧನೆಗಳು, ಹತ್ತೊಂಬತ್ತರ ನಂತರ ಆ ಐದು ವರ್ಷಗಳ ಮಾಡಿರುವಂಥ ಕೆಲಸ ಮತ್ತು ಇನ್ನೂ ಏನು ಬಾಕಿ ಇದೆ ಅದನ್ನು ಮಾಡ್ತೀನಿ ಅಂತ ಹೇಳ್ತಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಭಾರತೀಯ ಜನತಾ ಪಾರ್ಟಿ ಕಳೆದ ತನ್ನ ಪ್ರಾರಂಭದಿಂದ ಯಾವ್ಯಾವ ವಿಷಯಗಳನ್ನು ಚರ್ಚೆಯಲ್ಲಿ ಮಾಡ್ತಿತ್ತೋ ಅದೆಲ್ಲವನ್ನ ಇವತ್ತು ಇಂಪ್ಲಿಮೆಂಟಿಗೆ ತರುವಂತಹ ಪ್ರಯತ್ನವನ್ನು ಮಾಡಿಬಿಟ್ಟಿದೆ. ಅದು ರಾಮ ಮಂದಿರದ ವಿಷಯ ಆಗ್ಬೋದು, ಅಥವಾ ಜಮ್ಮು ಕಾಶ್ಮೀರದ ಇಶ್ಯೂವನ್ನು ಸಾಲ್ವ್ ಮಾಡುವಂಥದ್ದಾಗ್ಬೋದು, ಅಥವಾ ಗಡಿಯ ವಿಷಯದಲ್ಲಿ ಆ ಗಾಂಭೀರ್ಯತೆ ಆಗ್ಬೋದು, ಆರ್ಥಿಕ ವಿಷಯದಲ್ಲಿ ತಾವೇನು ಮಾಡಬೇಕಾಗಿತ್ತು ಅದನ್ನು ಮಾಡುವಂಥದ್ದನ್ನೆಲ್ಲವನ್ನ ಇವತ್ತು ಮಾಡಿದೆ. ಹೀಗಾಗಿ ಈ ಬಾರಿಯ ಚುನಾವಣೆ ಪರ್ಫಾರ್ಮೆನ್ಸ್ ಬೇಸ್ಡ್ ಚುನಾವಣೆ. ಹೀಗಾಗಿ ದೇಶದ ಜನರ ಮುಂದೆ ತೆರೆದ ಬುಕ್ಕಿನ ಹಾಗೆ ಇವತ್ತು ಮೋದಿಯವರು ಏನು ಮಾಡಿದ್ದಾರೆ ಅದನ್ನು ತೋರಿಸಿದ್ದಾರೆ. ಈ ಚುನಾವಣೆ ಅದರ ಬೇಸಸ್ ಮೇಲೆ ಪರ್ಫಾರ್ಮೆನ್ಸ್ ಬೇಸ್ಡ್ ಚುನಾವಣೆ ಆಗುವಂಥದ್ದನ್ನು ಬಿಗ್ಗೆಸ್ಟ್ ಡಿಫರೆನ್ಸ್ ಅಂತ ಅನ್ಸುತ್ತೆ.
ಈ ಒಂದು ಮೂರು ಚುನಾವಣೆಗಳನ್ನ ನೋಡ್ಕೊಳ್ತಾ ಬಂದ್ರೆ ಅತಿ ಹೆಚ್ಚಾಗಿ ಕಾಣೋದು ಮೋದಿಯ ಹೆಸರು. ಬಿಜೆಪಿ ಇಂದಿಗೂ ಕೂಡ ಹತ್ತು ವರ್ಷಗಳ ಕಳೆದ ನಂತರವೂ ಕೂಡ ಚುನಾವಣೆಯನ್ನ ಮೋದಿ ಹೆಸರಿನಲ್ಲೇ ನಡೆಸ್ತಾ ಇದೆಯಾ ಅನ್ನೋದು ಒಂದು ಪ್ರಶ್ನೆ.
ಒಂದು, ಮೋದಿಯವರಿಗೆ ಆ ಹೆಸರು ಇದೆ, ಅವ್ರು ಮಾಡಿರುವಂಥ ಕೆಲಸದ ಬಗ್ಗೆ ಅವ್ರಿಗೆ ಗಾಂಭೀರ್ಯತೆ ಇದೆ, ನಮ್ಮೆಲ್ಲರಿಗೂ ಅವ್ರು ಮಾಡಿರುವಂಥ ಕೆಲಸದ ಬಗ್ಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಮೋದಿ ಬಿ ಜೆ ಪಿ ಒಬ್ಬ ಕಾರ್ಯಕರ್ತ, ಹೀಗಾಗಿ ಇರುವಂಥ ಹೆಸರನ್ನು ಉಪಯೋಗಿಸುವುದು ಒಂದು ಪೊಲಿಟಿಕಲ್ ಪಾರ್ಟಿಯ ಒಂದು ಒಂದು ಸ್ಟ್ರಾಟಜಿನೂ ಹೌದು. ಅದನ್ನು ನಾವು ಮಾಡ್ತೀವಿ. ಬೇ ಕೇವಲ ರಾಷ್ಟ್ರೀಯ ಮಟ್ಟದಲ್ಲ, ಅನೇಕ ಮುಖ್ಯಮಂತ್ರಿಗಳು ಅನೇಕ ರಾಜ್ಯಗಳಲ್ಲಿ ನಾವು ಏನೇನು ಕೆಲಸ ಮಾಡಿದೀವೋ ಅದರ ಆಧಾರದ ಮೇಲೆ ನಾವು ಹೋಗ್ತೀವಿ. Modi is our asset. So ಅದರಲ್ಲಿ ನಮ್ಗೆ ಯಾವುದೇ ರೀತಿಯ ಹಿಂಜರಿಕೆ ಇಲ್ಲ ಅವ್ರ ಹೆಸರು ಉಪಯೋಗಿಸೋದ್ರಲ್ಲಿ.
ಈ ಸಲ ಏನೋ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದೀರಾ, ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತ ಹೇಳ್ತಾ ಇದ್ದೀರಾ. ಈ ಸಲ ನಾವು ನಾನ್ನೂರು ಸೀಟ್ಗಿಂತ ಹೆಚ್ಚನ್ನ ಗೆಲ್ತೇವೆ ಅನ್ನುವಂಥದ್ದು. ಯಾವುದೇ ಒಂದು ಪಕ್ಷಕ್ಕೆ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಡಬೇಕಾದ್ರೆ ಒಂದು ಬೇಸಿಸ್ ಇರಬೇಕಾಗ್ತದೆ ಅಥವಾ ಒಂದು ಸ್ಟ್ರಾಟಜಿಯನ್ನ ಮಾಡ್ಕೊಂಡಿರ್ಬೇಕಾಗ್ತದೆ. ಬಿಜೆಪಿ ಆ ರೀತಿಯ ಒಂದು ಸ್ಟ್ರಾಟಜಿ ಮೇಲೆ ಹೇಳ್ತಾ ಇದೆಯಾ ಅಥವಾ ಒಂದು ಗಾಳಿಯಲ್ಲಿ ಗುಂಡು ಹೊಡಿತಾ ಇದೆಯಾ ನಾನ್ನೂರಕ್ಕಿಂತ ಹೆಚ್ಚು ಅಂತ ಹೇಳಿ?
ನೋಡಿ, ಕಳೆದ ಬಾರಿ ಪ್ರತಿ ಚುನಾವಣೆಯಲ್ಲೂ ನಮ್ಮ ಸೀಟನ್ನು ನೋಡಿದ್ರೆ ಹೋದರೆ ನಮ್ಮ ಪರ್ಫಾರ್ಮೆನ್ಸು ಇಂಪ್ರೂವ್ ಆಗ್ತಾ ಇದೆ. ಒಂದು ವಿಷಯ ನಮ್ಗೆ ತುಂಬ ಸ್ಪಷ್ಟವಾಗಿದೆ, ಜನ ಒಂದು ಉತ್ತಮ ಆಡಳಿತ, ಡೆವಲಪ್ಮೆಂಟ್ ಬೇಸಿಸ್ ಆಡಳಿತವನ್ನು, ಸಬ್ಕಾ ಸಾಥ್ ಸಬ್ಕಾ ವಿಕಾಸನ್ನ ಮಾಡೆಲನ್ನು ತೆಗೆದುಕೊಂಡು ಜನರ ಮುಂದೆ ಅದನ್ನು ಇಟ್ಟರೆ ಬಹುಶಃ ಜನ ನಮಗೆ ಹಿಂದಿನ ಬಾರಿಗಿಂತ ಹೆಚ್ಚು ಮತವನ್ನು ಹಾಕ್ತಾರೆ, ಹೆಚ್ಚು ಜೊತೆಗೆ ನಿಲ್ ನಿಲ್ತಾರೆ ಅನ್ನುವ ಕಾನ್ಫಿಡೆನ್ಸು ನಮ್ಗೆ ತುಂಬ ಇದೆ. ನಾವು ಪ್ರಾರಂಭದಲ್ಲಿ ಮಾಡಿದ ಮುನ್ನೂರ ಮೂರು ಸೀಟು, ಆಮೇಲೆ ಮುನ್ನೂರ ಐವತ್ತು, ಈ ಬಾರಿ ನಾನ್ನೂರು ದಾಟಬೇಕು ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿದೆ. ರಾಜ್ಯ ಸರ್ಕಾರಗಳಲ್ಲೂ ನಮಗೆ ನಮ್ಮ ಪರ್ಫಾರ್ಮೆನ್ಸ್ ಬೇಸ್ಟು ಮತ್ತು ಕೋವಿಡ್ ವಿಷಯದಲ್ಲಿ ನಾವು ಹ್ಯಾಂಡಲ್ ಮಾಡಿರುವಂಥ ರೀತಿ, ದೇಶದ ಆರ್ಥಿಕತೆ, ಸೈನ್ಯ, ಇದೆಲ್ಲವನ್ನು ಜನರ ಮುಂದೆ ನಾವು ಇವತ್ತು ವಿವಿಧ ಮಾಧ್ಯಮಗಳನ್ನು ಉಪಯೋಗಿಸ್ಕೊಂಡು ಜನರ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ಸ್ಟ್ರಾಟಜಿ, ನಮ್ಮ ಕೆಲಸ ಕೆಲಸ ಕೇವಲ ಚುನಾವಣೆಗಲ್ಲ, ಐದು ವರ್ಷನೂ ನಾವು ಮಾಡಿರುವಂಥ ಕೆಲಸಗಳೇ ನಮ್ಮ ಸ್ಟ್ರಾಟಜಿ. ಅದು ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ನಾಲ್ಕನೇ ತಾರೀಕಿನ ನಂತರ ಗೊತ್ತಾಗುತ್ತೆ.
ಈ ರಾಜ್ಯದ ವಿಚಾರವನ್ನ ಮಾತಾಡಲಿಕ್ಕೆ ಬರೋದಾದ್ರೆ ಜೆ ಡಿ ಎಸ್ ಹಾಗೂ ಬಿಜೆಪಿ ಏನು ಒಂದಾಗಿದೆ ಈ ಚುನಾವಣೆಗಾಗಿ. ಈ ಸಂದರ್ಭದಲ್ಲಿ ಯಾವುದೇ ಒಂದು ಪಕ್ಷಕ್ಕಾಗ್ಲಿ ಅದರದೇ ಆದಂತಹ ಒಂದು ಸಿದ್ಧಾಂತಗಳಿರ್ತವೆ. ಬಿಜೆಪಿ ಹಾಗೂ ಜೆ ಡಿ ಎಸ್ ಒಂದಾಗಿರೋದು ಸಿದ್ಧಾಂತಗಳ ಆಧಾರದ ಮೇಲ ಅಥವಾ ಬರೀ ಚುನಾವಣೆಯ ಆಧಾರದ ಮೇಲ?
ಸೈದ್ಧಾಂತಿಕವಾಗಿ ಜೆ ಡಿ ಎಸ್ಸು ಮತ್ತು ನಮಗೂ ತುಂಬ ವಿರೋಧ ಅಂತ ಏನಿಲ್ಲ. ಹಿಂದೆನೂ ನಾವು ಜೆ ಡಿ ಎಸ್ ಜೊತೆಗೆ ಸಮ್ಮಿಶ್ರ ಸರ್ಕಾರ ಮಾಡಿದ್ವಿ. ಮಾನ್ಯ ಕುಮಾರಸ್ವಾಮಿ ಅವರು ಅವತ್ತು ಮುಖ್ಯಮಂತ್ರಿಗಳಾಗಿದ್ದರು, ಯಡಿಯೂರಪ್ಪನವರು ಉಪಮುಖ್ಯ ಮುಖ್ಯಮಂತ್ರಿಗಳಾಗಿದ್ದರು. ಅದಾದ ನಂತರ ಈ ಒಂದು ಹತ್ತು ಹದಿನೈದು ವರ್ಷ ಗ್ಯಾಪ್ ಆಗಿ ಇವತ್ತು ಮತ್ತೆ ಅವ್ರ ಜೊತೆಗೆ ಮಾಡಿದ್ದೀವಿ. ಮಾನ್ಯ ಎಚ್ ಡಿ ದೇವೇಗೌಡರು ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿ ತುಂಬ ಸ್ಪಷ್ಟವಾಗಿ ಮೋದಿಯ ನಾಯಕತ್ವ ಈ ದೇಶಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಸ್ಪಷ್ಟವಾಗಿ ಹೇಳಿರೋದ್ರಿಂದ ಮತ್ತು ರಾಜ್ಯದ ನಾಯಕರು ಇದನ್ನು ಒಪ್ಕೊಂಡಿರೋದ್ರಿಂದ ನಾವು ಇದೊಂದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಮಾಡಬೇಕು ಅಂಥೇಳಿ ನಿಶ್ಚಯ ಮಾಡಿ ಒಂದು ಕಾಮನ್ ಗ್ರೌಂಡಿನ ಮಧ್ಯೆ ನಾವು ಇವತ್ತು ಅವ್ರ ಜೊತೆಗೆ ಟೈಪನ್ನು ಮಾಡಿದ್ದೀವಿ.
ಅದೇ ರೀತಿ ರಾಜ್ಯದ ಪರಿಸ್ಥಿತಿಯನ್ನ ಸದ್ಯಕ್ಕೆ ಗಮನಿಸಿದ್ರೆ ಹಲವಾರು ಗ್ಯಾರಂಟಿ ಸ್ಕೀಮ್ಗಳನ್ನ ಸರ್ಕಾರ ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿದೆ. ಹಾಗೆ ಹಲವಾರು ಫಲಾನ್ ಫಲಾನುಭವಿಗಳು ಕೂಡ ಇದ್ದಾರೆ ಗ್ಯಾರಂಟಿ ಸ್ಕೀಮ್ನಲ್ಲಿ. ಅವರ ಬಳಿ ತಾವು ತಮ್ಮ ಮೋದಿ ಅಥವಾ ಒಂದು ಬಿಜೆಪಿ ಸರ್ಕಾರದ ಬಗ್ಗೆ ಪ್ರಸ್ತಾವನೆಯನ್ನ ಹೇಗಿಡ್ತಾ ಇದ್ದೀರಾ, ಹಾಗೆ ಅವರ ಮತವನ್ನ ಬಿಜೆಪಿ ಹತ್ರ ಸೆಳೆಯುವ ಪ್ರಯತ್ನ ಹೇಗಿದೆ ಅಂತ?
ನೋಡಿ, ಗ್ಯಾರಂಟಿ ಇದೊಂದು ಪದ ಅನ್ನೋದಕ್ಕಿಂತ ಹೆಚ್ಚು ಇನ್ನೇನು ಅನ್ಸೋದಿಲ್ಲ. ನೀವು ನೋಡ್ತಾ ಹೋದರೆ ಒಂದು ಪರ್ಫಾರ್ಮೆನ್ಸ್ ಅಂದರೆ ಜನರಿಗೆ ತಲುಪಿಸ್ ನಾವು ಇದನ್ನು ಕೊಟ್ಟಿದ್ದೇವೆ ಅನ್ನೋದಕ್ಕೆ ಗ್ಯಾರಂಟಿ ಅನ್ನೋ ಪದವನ್ನು ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಮಾಡಿಕೊಂಡಿದೆ. ಆದರೆ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ನಿರಂತರವಾಗಿ ಜನರಿಗೆ ಗ್ಯಾರಂಟಿಯನ್ನು ಕೊಡ್ತಾ ಬಂದಿದೆ. ಏನು ಆ ಗ್ಯಾರಂಟಿ ಅಂತ ಹೇಳಿದ್ರೆ, ಎರಡು ಸಾವಿರದ ಹದಿನಾಲ್ಕರಿಂದ ಇವತ್ತಿನವರೆಗೆ ದೇಶದ ಎಂಬತ್ತು ಕೋಟಿ ಜನರಿಗೆ ಅಕ್ಕಿಯನ್ನು ನಾವು ಕೊಟ್ಟಿದ್ದೇವೆ. ಹಿಂದೆ ನಾವು ಸಬ್ಸಿಡಿ ರೇಟಲ್ಲಿ ಕೊಟ್ಟಿದ್ದಕ್ಕೆ ಎರಡು ರೂಪಾಯಿ ಇನ್ಕ ಸೇರಿಸ್ಕೊಂಡ್ಬಿಟ್ಟು ಸಿದ್ದರಾಮಯ್ಯನವರು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಕೋವಿಡ್ ಟೈಮ್ನಲ್ಲಿ ಜನರ ಜೀವನದ ಗ್ಯಾರಂಟಿಯನ್ನು ಕೊಟ್ಟಿದ್ದಂಥದ್ದು ಅದು ಕೇಂದ್ರದ ನರೇಂದ್ರ ಮೋದಿಯವರ ಸರ್ಕಾರ. ಕಳೆದ ಹತ್ತು ವರ್ಷಗಳಲ್ಲಿ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಆರ್ಥಿಕ ಪರಿಸ್ಥಿತಿ ಆಗ್ಬೋದು ಅಥವಾ ಅಲ್ಲಿರುವಂತಹ ಮಿಲಿಟರಿ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನ ನೋಡಿದ್ದೀವಿ. ಆದರೆ ಭಾರತ ಮಾತ್ರ ಸುಭದ್ರವಾಗಿ ನಡೀತಾ ಇದೆ. ಎಷ್ಟೇ ಇವರೇನೇ ಹೇಳಿದ್ರು, ಬೆಲೆ ಏರಿಕೆ ಹೇಳ್ಬೋದು, ಇನ್ನೊಂದು ವಿಷಯದಲ್ಲಿ ಹೇಳಿದ್ರೇನು, ಭಾರತ ಗಟ್ಟಿಯಾದಂಥ ರಾಷ್ಟ್ರ ನಡೀತಾ, ಗಟ್ಟಿಯಾದಂಥ ರೀತಿಯಲ್ಲಿ ಈ ದೇಶ ನಡ್ಕೊಂಡು ಹೋಗ್ತಾ ಇದೆ. ಸೊ ಹೀಗಾಗಿ ಗ್ಯಾರಂಟಿ ಅನ್ನುವಂಥದ್ದನ್ನು ಒಂದು ಚುನಾವಣೆ ಅಲ್ಲ, ಇದು ಪ್ರತಿನಿತ್ಯ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದೇಶದ ಜನರಿಗೆ ಜನರಿಗೆ ಉಪಯೋಗ ಆಗುವಂತಹ ಸ್ಕೀಮ್ಗಳನ್ನು ನಿರಂತರವಾಗಿ ಕೊಡ್ತಾ ಬಂದಿದೆ. ಇದೇನು ಚುನಾವಣೆಯ ಗ್ಯಾರಂಟಿ ಅಂತಲ್ಲ. ಫಾರ್ ಎಕ್ಸಾಂಪಲ್ಲು, ಮಹಿಳೆಯರಿಗೆ ಸಬ್ಸಿಡಿ ರೇಟಲ್ಲಿ ಗ್ಯಾಸನ್ನು ಕೊಡುವಂಥ ಗ್ಯಾರಂಟಿಯನ್ನು ನಾವು ಅವತ್ತಿಂದಾನೂ ಕೊಡ್ತಾ ಬಂದಿದ್ದೀವಿ. ಜನರಿಗೆ ಬೇಕಾಗುವಂಥ ಆವಾಸ್ ಯೋಜನೆಯಲ್ಲಿ ಮನೆಗಳನ್ನು ಕೊಡುವಂಥ ಕೆಲಸಗಳನ್ನು ನಾವು ಅವತ್ತಿಂದನೂ ಆ ಗ್ಯಾರಂಟಿಯನ್ನು ಕೊಟ್ಕೊಂಡು ಬಂದಿದ್ದೀವಿ. ಪ್ರೈಸನ್ನು, ಪೆಟ್ರೋಲ್ ಬೆಲೆ ಮತ್ತು ಡೀಸೆಲ್ ಬೆಲೆಗಳನ್ನು ನೀವು ಎರಡು ವರ್ಷ ಹಿಂದೆ ನೆನೆಸ್ಕೊಂಡ್ರೆ ಎಷ್ಟು ವೇರಿಯೇಷನ್ ಆಗ್ತಾ ಇತ್ತು. ಅದು ಏನು ಸಬ್ಸಿಡಿ ಅಂತ ತೆಗೆದ ಮೇಲೆ ಕಳೆದ ಎರಡು ಎರಡೂವರೆ ವರ್ಷಗಳಿಂದ ಈ ದೇಶದ ಸಾಮಾನ್ಯ ಜನರಿಗೆ ಒಂದೇ ಒಂದು ಬಾರಿಯೂ ಗ್ಯಾಸು, ಪೆಟ್ರೋಲು ಮತ್ತು ಡೀಸೆಲ್ ಬೆಲೆ ಬಗ್ಗೆ ಕಾಂಗ್ರೆಸ್ ಪಾರ್ಟಿಯಲ್ಲೂ ಮಾತಾಡಲಿಕ್ಕೆ ಹೋಗಿಲ್ಲ. ಯಾಕೆಂದರೆ ಸ್ಟೆಬಿಲೈಸಿಂಗ್ ಆಫ್ ಪ್ರೈಸಿನ ಗ್ಯಾರಂಟಿಯನ್ನು, ಅಂದರೆ ಆ ಬೆಲೆ ಏರಿಕೆಯನ್ನು ಅಲ್ಲಿಗೆ ನಿಲ್ಲಿಸುವಂಥ ಪ್ರಯತ್ನವನ್ನು ಕೇಂದ್ರದ ಸರ್ಕಾರ ತುಂಬ ಚೆನ್ನಾಗಿ ಮಾಡಿದೆ. ಹಿಂದೆ ಸಬ್ಸಿಡಿ ಕೊಟ್ಟು ಆ ಸಬ್ಸಿಡಿಯ ಸಾಲವನ್ನು ನಮ್ಮೇಲೆ ಹಾಕ್ತಾಯಿದ್ರು. ಇವತ್ತು ಅದೇನೂ ಆಗ್ತಾ ಇಲ್ಲ. ಪ್ರೈಸ್ಗಳು ಸಬ್ಸಿಡಿ ಅದೇ ಲೆವೆಲ್ಗೆ ಬಂದು ನಿಂತ್ಕೊಂಡಿದೆ. ಹೀಗಾಗಿ ಗ್ಯಾರಂಟಿ ಅವ್ರು ಏನೇ ಕೊಟ್ಟರು ಅದಕ್ಕಿಂತ ಹೆಚ್ಚು ಗ್ಯಾರಂಟಿಯನ್ನು ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿಯವರ ಸರ್ಕಾರ ಈ ದೇಶಕ್ಕೆ ಕೊಟ್ಟಿದೆ.
ಹಾಗೆ ಇನ್ನೊಂದನ್ನ ನೋಡ್ತಾ ಬಂದ್ರೆ ಇತ್ತೀಚೆಗಷ್ಟೇ ಒಂದು ಮ್ಯಾನಿಫೆಸ್ಟೋದಲ್ಲೂ ಇತ್ತು ರಾಮ ಮಂದಿರದ ಒಂದು ವಿಚಾರ. ಹಾಗೆ ರಾಮ ಮಂದಿರ ಈಗ ಪೂರ್ಣಗೊಂಡಿದೆ, ಈ ಕಾರ್ಯದ ಮಧ್ಯ ಈ ಬಾರಿ ಇನ್ನೊಂದು ಹೇಳಿಕೆ ಬರ್ತಾ ಇರೋದೇನು ಅಂತ ಹೇಳಿದ್ರೆ, ಬಿಜೆಪಿ ಚುನಾವಣೆಯನ್ನ ರಾಮ ಮಂದಿರದಿಂದ ನಡೆಸ್ತಾ ಇದೆ, ಸಾಧನೆಗಳಿಂದ ಅಲ್ಲ ಅಂತ ಒಂದು ಬಹಳಷ್ಟು ಇದು ತುಂಬಾ ಪ್ರಚಲಿತವಾಗಿ ನಡೀತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ನೋಡಿ, B J P Bharatiya Janata Party ಪ್ರಾರಂಭ ಆದ ದಿನದಿಂದಲೂ ನಮ್ಗೆ ಯಾವಾಗಲೂ ಒಂದು ಕಮಿಟ್ಮೆಂಟ್ ಇತ್ತು, ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಬೇಕು ಅಂತೇಳಿ. ನಾವೇನು ಇದ್ರ ಬಗ್ಗೆ ಹಿಂದೆ ಒಂದು ಮುಂದೆ ಒಂದು ಮಾತನಾಡುವಂಥ ಪ್ರಯತ್ನವನ್ನು ನಾವು ಯಾವತ್ತೂ ಮಾಡಲಿಲ್ಲ. ನಾವು ರಥಯಾತ್ರೆಯನ್ನು ಮಾಡಿದ್ವಿ. ಮಾನ್ಯ ಎಲ್ ಕೆ ಅಡ್ವಾಣಿ ಅವರು, ಅಟಲ್ಜಿ ಅವರು, ಈಗಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು, ಮುರಳಿ ಮರ್ ಮನೋಹರ್ ಜೋಶಿ ಅವರು, ಇವರು ಎಲ್ಲರೂ ಆ ರಥಯಾತ್ರೆಯಲ್ಲಿ ಭಾಗವಹಿಸಿದರು. ಇನ್ಫ್ಯಾಕ್ಟು ಯಾವಾಗ ತೊಂಬತ್ತರ ನಂತರ ಏನು ಅಯೋಧ್ಯೆಯಲ್ಲಿ ಬಾಬ್ರಿ ಮಸ್ಜಿದ್ನ ಇದು ಆಯಿತೋ, ಆ ಇನ್ಸಿಡೆಂಟ್ ನಂತರ ಐದು ರಾಜ್ಯಗಳಲ್ಲಿ, ಐದು ದೊಡ್ಡ ರಾಜ್ಯಗಳಲ್ಲಿ ನಮ್ಮ ಚುನಾಯಿತ ಸರ್ಕಾರವನ್ನು ನಾವು ಕಳೆದುಕೊಂಡಿದ್ದೀವಿ. ಏಕೆ ಅಂತ ಹೇಳಿದ್ರೆ, ರಾಮ ಮಂದಿರ ಈ ದೇಶದಲ್ಲಿ ಅಯೋಧ್ಯೆಯಲ್ಲಿ ರಾಮ ಎಲ್ಲಿ ಹುಟ್ಟಿದ್ದಾನೋ ಅಲ್ಲೇ ರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನಾವು ಈ ದೇಶದ ಜನರಿಗೆ ಕೊಟ್ಟಿರುವಂಥ ಕಮಿಟ್ಮೆಂಟು. ಇದನ್ನು ಪ್ರಣಾಳಿಕೆಯಲ್ಲಿ ಪ್ರತಿ ಚುನಾವಣೆಯಲ್ಲೂ ನಾವು ಇದನ್ನು ಪ್ರಿಂಟ್ ಮಾಡ್ತಾ ಬರ್ತಾ ಇದ್ವಿ. ಕಾಂಗ್ರೆಸ್ ನಮ್ಗೆ ಯಾವಾಗಲೂ ಕೇಳೋದು ಎಷ್ಟು ಸಮೀಪ ಅಂದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೂ ನಮ್ಗೆ ಕೇಳ್ತಾ ಇತ್ತು ಕಾಂಗ್ರೆಸ್ಸು, ರಾಮ ಮಂದಿರ್ ಬನಾಯಿಂಗೆ ಅಂದರೆ ರಾಮ ಮಂದಿರ ಮಾಡ್ತೀವಿ ಆದರೆ ಡೇಟನ್ನು ಹೇಳೋದಿಲ್ಲ ಅಂತ. ಯಾರು ರಾಮ ಮಂದಿರ ಮಾಡ್ತಿದ್ವಿ ಡೇಟನ್ನು ಹೇಳ್ತಾ ಇಲ್ಲ ಅಂತ ನಮ್ಮ ಬಗ್ಗೆ ಲೋಕಸಭೆಯಲ್ಲಿ ನಮ್ಮನ್ನು ಜೋಕ್ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಇವತ್ತು ಅವ್ರು ಬಂದು ನಾವು ಹಿಂದೂಗಳೇ, ನಾವು ರಾಮನ ಭಕ್ತರೇ ಅಂಥೇಳಿ ಒಂದು ದ್ವಂದ್ವ ನೀತಿ ಕಾಂಗ್ರೆಸ್ಸಿಗೆ ಮತ್ತು ಆ ರೀಜನಲ್ ಪಾರ್ಟಿಗಳಿಗೆ ಇತ್ತು ಹೊರತು ಭಾರತೀಯ ಜನತಾ ಪಾರ್ಟಿಗೆ ಒಂದು ಶ್ರದ್ಧೆಯ ವಿಷಯ, ಒಂದು ಕಮಿಟ್ಮೆಂಟಿನ ವಿಷಯ ರಾಮ ಮಂದಿರ ರಾಮ ಮಂದಿರವನ್ನು ನಾವು ನಿರ್ಮಾಣ ಮಾಡಿದ್ದೇವೆ.
ಇದೆಲ್ಲದರ ಜೊತೆಗೆ ನಮ್ಮ ದೇಶದಲ್ಲಿ ಒಂದು ಪ್ರಮುಖ ವರ್ಗ ಅಂತ ಹೇಳಿದ್ರೆ ಮಧ್ಯಮ ವರ್ಗದವ್ರನ್ನ ನಾವು ನೋಡ್ಬೇಕಾಗ್ತದೆ. ಸರ್ಕಾರ ಮತ್ತೆ ಗೆದ್ದು ಬಂದ್ರೆ ಆ ಮಧ್ಯಮ ವರ್ಗದವರಿಗೆ ಏನೇನು ಅವಕಾಶಗಳು ಸಿಗಬಹುದು ಅಥವಾ ಏನೇನು ಲಾಭಗಳಾಗಬಹುದು ಅಥವಾ ಅವ್ರು ಏನನ್ನ ನಿರೀಕ್ಷಿಸಬಹುದು ನಿಮ್ಮ ಸರ್ಕಾರದಿಂದ?
ನೋಡಿ, ಮೂರು ಕ್ಯಾಟಗರಿಯ ಜನ ಸಮಾಜದಲ್ಲಿ ಏನಿರ್ತಾರೆ, ತುಂಬ ಶ್ರೀಮಂತ ವರ್ಗದವರು, ಅವರಿಗೆ ತುಂಬ ಕಡಿಮೆ ಸರ್ಕಾರದಿಂದ ಉಪಯೋಗ ಇರ ಬೇಕಾಗುವಂಥದ್ದು. ಮಧ್ಯಮ ವರ್ಗದವರಿಗೆ ಒಂದಿಷ್ಟು ಬೇಸಿಕ್ ಫೆಸಿಲಿಟಿಗಳು ಬೇಕಾಗುವಂಥದ್ದು ಇರುತ್ತೆ. ಇನ್ನು ಬಡವರಿಗೆ ಪ್ರತಿನಿತ್ಯದ ಕಾರ್ಯಗಳಲ್ಲೂ ಬೇಕಾಗುತ್ತೆ. ಬಡವರಿಗೆ ಏನು ಬೇಕಾಗಿದ್ದಂತನ್ನು ಈಗಾಗಲೇ ಫುಲ್ಫಿಲ್ ಮಾಡುವಂಥ ಕೆಲಸಗಳನ್ನು ಮಾಡಿ. ಮಧ್ಯಮ ವರ್ಗದ ರಿಕ್ವೈರ್ಮೆಂಟ್ಗಳು ಏನು ಅಂತ ಹೇಳಿದರೆ, ನಮಗೆ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ನಮಗೆ ಏನೇನು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಗಳು ಸಿಗಬೇಕು, ನಮಗೆ ನೀರಿನ ವ್ಯವಸ್ಥೆ ಆಗಬೇಕು, ಒಂದು ಲಾಂಗ್ ಟರ್ಮಲ್ಲಿ ಭಾರತ ಸುಭದ್ರವಾಗಿರಬೇಕು, ಇದೆಲ್ಲ ಮಧ್ಯಮ ವರ್ಗದ ಜನ ವಿಚಾರ ಮಾಡುವಂಥದ್ದು. ನಾನು ಕಟ್ಸು ಕಟ್ಟುವಂಥ ಟ್ಯಾಕ್ಸು ಯಾವುದೇ ರೀತಿಯಲ್ಲಿ ಸೋರಿಕೆ ಆಗಬಾರ್ದು ಅನ್ನುವಂಥ ರಿಕ್ವೈರ್ಮೆಂಟು, ಭ್ರಷ್ಟಾಚಾರದಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂತೇಳಿ ಅವ್ರು ನಿರಂತರವಾಗಿ ಪ್ರಯತ್ನ ಮಾಡ್ತಾಯಿದ್ರು. ನೀವೊಂದು ಹತ್ತು ವರ್ಷದ ಹಿಂದೆ ನೋಡಿದ್ರೆ ನಮ್ಮ ಟ್ಯಾಕ್ಸು ಎಷ್ಟು ಕಾಂಪ್ಲಿಕೇಟೆಡ್ ಆಗಿತ್ತು, ಟ್ಯಾಕ್ಸ್ ರಿಟರ್ನ್ಸ್ನ ಫೈಲ್ ಮಾಡುವಂಥದ್ದು ಎಷ್ಟು ಕಾಂಪ್ಲಿಕೇಟೆಡ್ ಆಗಿರ್ ಇತ್ತು, ನಾವು ಹಣಕಾಸಿನ ವ್ಯವಹಾರ ಮಾಡಬೇಕಾಗಿದ್ದು ಎಂತ ಎಷ್ಟು ಕಾಂಪ್ಲಿಕೇಟೆಡ್ ಆಗಿರ್ತಿತ್ತು. ಇವತ್ತು ಮನೆಯಲ್ಲಿ ಕೂತ್ಕೊಂಡು ಡಿಜಿಟಲ್ ಸಿಸ್ಟಮನ್ನು ಯೂಸ್ ಮಾಡಿಕೊಂಡು ವೆರಿ ಟ್ರಾನ್ಸ್ಪರೆಂಟಾಗಿ ನಾವು ಟ್ಯಾಕ್ಸನ್ನು ಕಟ್ಟುವಂಥ ಕೆಲಸ ಮಾಡುವಂಥದ್ದಾಗ್ಬೋದು. ನಾವು ಹಣಕಾಸಿನ ವ್ಯವಹಾರಕ್ಕೆ ಡಿಜಿಟಲ್ ಇಂಡಿಯಾ ಮುಖಾಂತರ ಮಾಡುವಂಥ ಕೆಲಸಗಳನ್ನಾಗ್ಬೋದು, ನಮ್ಮ ಮೊಬೈಲ್ ಫೈನ್ ಮೊಬೈಲ್ ಫೋನ್ಗಳ ಯೂಸೇಜ್ ಆಗ್ಬೋದು, ಅಥವಾ ಎಕ್ಸ್ಪ್ರೆಸ್ ವೇಗಳ ನಿರ್ಮಾಣ ರೀತಿಯಲ್ಲಾಗ್ಬೋದು. ಒಟ್ಟು ಭಾರತದ ಗೌರವವನ್ನು ಹೆಚ್ಚಿಸುವಂಥ ವಿಚಾರದಲ್ಲಿ ದೊಡ್ಡ ವರ್ಗ ಯಾವುದಾದ್ರೂ ನಿಶ್ಚಯ ಮಾಡುತ್ತೆ ಅಂತ ಹೇಳಿದ್ರೆ ಅದು ದೇಶದ ಮಧ್ಯಮ ವರ್ಗ. ಅದಕ್ಕೆ ಸರ್ಕಾರದ ಡಿಪೆಂಡೆನ್ಸಿ ಕಮ್ ಕಡಿಮೆ, ಆದರೆ ದೇಶ ಚೆನ್ನಾಗಿರಬೇಕು ಅನ್ನುವ ಭಾವನೆ ಇರೋದ್ರಿಂದ ಬಹುಶಃ ನರೇಂದ್ರ ಮೋದಿಯವರ ಜೊತೆಗೆ ಈ ಮೂರು ವರ್ಗಗಳು ದೊಡ್ಡ ಮಟ್ಟದಲ್ಲಿ ನಿಂತಿದೆ. ಇನ್ನೂ ಅವರಿಗೆ ಇನ್ನೂ ಒಳ್ಳೆಯ ಕೆಲಸಗಳನ್ನು ಮಾಡುವಂಥ ಕಮಿಟ್ಮೆಂಟು ಮೋದಿಯವರ ಸರ್ಕಾರ ಮಾಡುತ್ತೆ.
ಇದೆಲ್ಲ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ವಿಷಯಗಳಾದರೆ, ಇನ್ನು ಯಶವಂತಪುರ ಕ್ಷೇತ್ರದ ಬಗ್ಗೆ ಮಾತಾಡೋದಾದ್ರೆ, ಇಲ್ಲಿನ ಶಾಸಕರಾದಂತಹ ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿ ಬಿಜೆಪಿಗೆ ಬೆಂಬಲವನ್ನ ನೀಡ್ತಾ ಇಲ್ಲ. ಹೀಗಿರುವ ಪಕ್ಷದಲ್ಲಿ ಬಿಜೆಪಿಗೆ ಯಶವಂತಪುರ ಕ್ಷೇತ್ರದಲ್ಲಿ ಮತಗಟ್ಟೆಯಲ್ಲಿ ಲೀಡ್ ಬರುತ್ತಾ ಅನ್ನುವಂಥ ಒಂದು ಪ್ರಶ್ನೆ.
ಒಂದು ತುಂಬ ಕಾನ್ಫಿಡೆಂಟಾಗಿ ನಾನು ಹೇಳುವಂಥ ವಿಷಯ, ಯಾಕಂದರೆ ನಾನು ಕೇವಲ ಆಫೀಸಲ್ಲಿ ಕೂತ್ಕೊಂಡು ಅನಾಲಿಸಿಸ್ ಮಾಡಿರುವಂಥದ್ದಲ್ಲ, ಮನೆ ಮನೆಗಳಿಗೆ ಹೋಗಿ, ಮಾರ್ಕೆಟ್ಗಳಿಗೆ ಹೋಗಿ ಕಳೆದ ನಾಲ್ಕು ನಾಲ್ಕೂವರೆ ವರ್ಷಗಳ ನಂತರ ಈ ಕ್ಷೇತ್ರ ಕ್ಷೇತ್ರದ ಅಧ್ಯಕ್ಷನಾಗಿ ನಾನು ಒಂದು ವಿಷಯ ಹೇಳ್ಬೋದು. ಹೇಗೆ ಇಡೀ ಪ್ರಪಂಚ ಮೋದಿಯವರನ್ನು ಒಂದು ವಿಶ್ವನಾಯಕನಾಗಿ ನೋಡ್ತಾ ಇದೆಯೋ, ಹೇಗೆ ಇಡೀ ಭಾರತ ನೋಡ್ತಾ ಇದೆಯೋ, ಹೇಗೆ ಕರ್ನಾಟಕ ನೋಡ್ತಾ ಇದೆಯೋ, ಅದೇ ರೀತಿ ನಮ್ಮ ಯಶವಂತಪುರದ ಜನರು ಮೋದಿಯ ಚುನಾವಣೆಯನ್ನ ದೇಶದ ಚುನಾವಣೆ ದೃಷ್ಟಿಯಿಂದ ತುಂಬ ಸ್ಪಷ್ಟವಾಗಿ ನೋಡ್ತಾ ಇದೆ. ಇವ್ರು ಅನ್ಕೊಂಡಿದ್ದಾರೆ, ನಾನು ನಿಮ್ಮ ಮನೆ ಮುಂದೆ ಡ್ರೈನೇಜ್ ಮಾಡಿಸಲ್ಲ, ನಿಮ್ಮ ಮನೆ ಮುಂದೆ ರೋಡ್ ಮಾಡಲ್ಲ, ನೀವು ಮೋದಿಗೆ ಓಟ್ ಹಾಕಿದ್ರೆ ಅಂತ. ಜನ ಇವತ್ತು ಆ ಲೆವೆಲಲ್ಲಿ ಇಲ್ಲ. ಎಂ ಪಿ ಎ ಜವಾಬ್ದಾರಿಗಳೇ ಬೇರೆ, ಎಮ್ ಎಲ್ ಎ ಜವಾಬ್ದಾರಿಗಳೇ ಬೇರೆ, ಕಾರ್ಪೊರೇಟರ್ನ ಜವಾಬ್ದಾರಿಯೇ ಬೇರೆ. ಈಗ ನಡೀತಾ ಇರೋದು ಇಪ್ಪತ್ತಾರನೇ ತಾರೀಕು ಮುಂದಿನ ಶುಕ್ರವಾರ ನಡೀತಿರುವಂಥ ಚುನಾವಣೆ ದೇಶದ ಚುನಾವಣೆ, ದೇಶದ ಮುಂದಿನ ಭವಿಷ್ಯದ ಚುನಾವಣೆ, ಅವರ ಮಕ್ಕಳ ಅಂದರೆ ಯಾರು ಮತದಾರರಿದ್ದಾರೆ ಅವರ ಮಕ್ಕಳ ಭವಿಷ್ಯದ ಚು ಚುನಾವಣೆ, ದೇಶದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಇರುವಂತಹ ಚುನಾವಣೆ. ಹೀಗಾಗಿ ನನಗನ್ಸಿದ ಮಟ್ಟಿಗೆ ನಾವು ಒಂದು ಒಳ್ಳೆಯ ಲೀಡ್ನಲ್ಲಿ ಒಳ್ಳೆಯ ಲೀಡ್ನಲ್ಲಿ ನಾವು ಗೆಲ್ತೀವಿ. ಅದರಲ್ಲೂ ವಿಶೇಷವಾಗಿ ಈ ಭಾಗದಲ್ಲಿರುವಂತಹ ಜೆ ಡಿ ಎಸ್ಸಿನ ಮತದಾರರು ಲೋಕಸಭಾ ಚುನಾವಣೆಯ ಪ್ಯಾಟರ್ನನ್ನು ನೋಡ್ತಾ ಇದ್ದರೆ ನಾವು ಎ ಬಿ ಸಿ ಅಂಥೇಳಿ ವೋಟಿಂಗ್ ಪ್ಯಾಟರ್ನ ಮಾಡ್ಕೊಳ್ತೀವಿ. ಎ ಅಲ್ಲಿ ಕಂಪ್ಲೀಟಾಗಿ ನಮ್ಮ ಪಾರ್ಟಿಗೆ ಬರುವಂಥದ್ದು, ಬಿ ಲೋಕಸಭೆ ಚುನಾವಣೆಯಲ್ಲಿ ಒಂದು ರೀತಿ, ರಾಜ್ಯದ ಚುನಾವಣೆಯಲ್ಲಿ ಒಂದು ರೀತಿ. ಈ ಬಿ ಕ್ಯಾಟಗರಿಯ ಚುನಾವಣೆಗಳು ಹಿಂದಿನ ಅಂಕಿ ಸಂಖ್ಯೆಗಳನ್ನು ನೋಡಿದ್ರೆ ಯಾವ ಜೆ ಡಿ ಎಸ್ಗೆ ಹೋಗ್ತಿದ್ವೋ ಅವುಗಳು ನಮಗೆ ಸ್ವಲ್ಪ ಶಿಫ್ಟ್ ಆಗ್ತಾ ಇದ್ವು. ಇವತ್ತು ಮೋದಿಯವರ ನಾಯಕತ್ವವನ್ನು ನೋಡಿ, ದೇವೇಗೌಡರ ಒಂದು ಒಂದು ಓಕೆ ಹೇಳಿರೋದನ್ನು ನೋಡಿ, ಜವರೇಗೌಡರು ನಮ್ಮ ಜೊತೆಗಿರೋದನ್ನು ನೋಡಿ, ಎಲ್ಲವೂ ಸೇರಿಕೊಂಡು ನನಗನ್ಸೋ ಮಟ್ಟಿಗೆ ನಾವು ಒಳ್ಳೆಯ ಲೀಡ್ನಲ್ಲಿ ಗೆಲ್ತೀವಿ ಅಂತ ನಮಗೆ ವಿಶ್ವಾಸ ಇದೆ.
ಒಂದು ಕ್ಷೇತ್ರದ ಬಗ್ಗೆ ಇನ್ನೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಈ ಇಡೀ ಚುನಾವಣೆಯ ಪ್ರಚಾರವನ್ನ ನೋಡ್ತಾ ಇದ್ರೆ ಮೋದಿಯ ವರ್ಚಸ್ಸಿನ ಮೇಲೆ ಒಂದು ಮಟ್ಟದಲ್ಲಿ ನಡೀತಾ ಇದೆ. ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರ ವರ್ಚಸ್ಸಿನ ಮೇಲೆ ನಡೀತಾ ಇದೆಯಾ ಅಥವಾ ಮೋದಿ ಅವರ ವರ್ಚಸ್ಸಿನ ಮೇಲೆ ನಡೀತಾ ಇದೆಯಾ ಪ್ರಚಾರ ಕಾರ್ಯಗಳು?
ನಾನು ಬೆಂಗಳೂರು ಉತ್ತರ ಕಂಪ್ಲೀಟಾಗಿ ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ. ನನ್ನ ಕ್ಷೇತ್ರ ಮತ್ತು ನಮ್ಮ ವ್ಯಾಪ್ತಿಯ ಬಗ್ಗೆ ಮಾತನಾಡೋದಾದರೆ ಶೋಭಾ ಕರಂದ್ಲಾಜೆ ಬಂದಿರುವಂಥದ್ದು ಕಾರ್ಯಕರ್ತರಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ, ಒಂದು ರೀತಿಯ ಉತ್ಸಾಹ ದ್ವಿಗುಣವಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಹಿಂದಿನ ಬಾರಿ ಅವರು ಇಲ್ಲಿ ಶಾಸಕಿಯಾಗಿ ಮತ್ತು ಮಂತ್ರಿಯಾಗಿ ಮಾಡಿರುವಂಥ ಅದ್ಭುತ ಕೆಲಸಗಳನ್ನು ನಾವು ಈಗಲ್ಲ, ಹಿಂದೆನೂ ಹೋದಾಗ ಹೇಳ್ತಾ ಇದ್ರು, ಜನ ಈಗಲೂ ಹೇಳ್ತಾರೆ. ಮೋ ಶೋಭಾ ಕರಂದ್ಲಾಜೆ ಅವರು ಮಾಡಿರುವಂಥ ಕೆಲಸಗಳನ್ನು ತುಂಬ ಶ್ಲಾಘನೆ ಮಾಡ್ತಾರೆ. ಸೊ ಹೀಗಾಗಿ ಯಶವಂತಪುರದ ಜನರು ಅವರನ್ನು ತುಂಬ ಇಷ್ಟಪಡ್ತಾರೆ, ಮತದಾರರು ಅವರನ್ನು ತುಂಬ ಇಷ್ಟಪಡ್ತಾರೆ. ಹೀಗಾಗಿ ಅವರಿಗೆ ಈ ಇರುವಂಥ ಎಂಟು ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚು ಲೀಡ್ ಕೊಡುವಂತಹ, ಮನಸ್ಸಿನಿಂದ ಮತ ಹಾಕುವಂತಹ ಕ್ಷೇತ್ರ ಅದು ಯಾವುದಾದ್ರೂ ಇದ್ದರೆ ಅದು ಯಶವಂತಪುರ ವಿಧಾನಸಭಾ ಕ್ಷೇತ್ರ. ಇನ್ನು ಆಗಲೇ ಹೇಳಿದಾಗೆ ಮೋದಿ ಫ್ಯಾಕ್ಟರ್ ನಮ್ಮ ಒಟ್ಟು ಚುನಾವಣೆಯ ಒಟ್ಟು ಚುನಾವಣೆ ಒಂದು ಕಿರೀಟ. ಯಾಕೆ ಅಂತ ಹೇಳಿದ್ರೆ ಅದು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, it's A performance. ಹಿಂದೆ ಮಾಡಿರುವಂಥ ಒಂದು ಪರ್ಫಾರ್ಮೆನ್ಸನ್ನು ತೆಗೆದುಕೊಂಡು ನಾವು ಮೋದಿ ಮತ್ತು ಶೋಭಾ ಕರಂದ್ಲಾಜೆ ಮತ್ತು ನಮ್ಮ ಬಿ ಜೆ ಪಿಯ ಸಿದ್ಧಾಂತ, ಈ ಮೂರು ವಿಷಯಗಳನ್ನು ಇಟ್ಕೊಂಡು ನಮ್ಮ ಕಾರ್ಯಕರ್ತರ ಬೆಂಬಲದೊಂದಿಗೆ ನಾವು ಮತ್ತೆ ಮೋದಿಯವರನ್ನ ಮೂರನೇ ಬಾರಿ ಆಯ್ಕೆ ಮಾಡ್ತೀವಿ, ಶೋಭಾ ಕರಂದ್ಲಾಜೆ ಅವ್ರನ್ನ ಮತ್ತೆ ಮಿನಿಸ್ಟರ್.
ಈಗ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದ್ದೇವೆ. ಹಾಗೆ ಇನ್ನೇನು ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೆಯಲಿದೆ.
ಇಪ್ಪತ್ತಾರು
ಈ ಹಿನ್ನೆಲೆಯಲ್ಲಿ ತಾವು ಜನರಿಗೆ ಹಾಗೂ ನಮ್ಮ ವೀಕ್ಷಕರಿಗೆ ಏನನ್ನಾದ್ರೂ ಹೇಳೋದಾದ್ರೆ ನೇರವಾಗಿ ಅವರಿಗೆ ಹೇಳ್ಬೋದು.
ಜನರಿಗೆ ಈಗಾಗಲೇ ಗೊತ್ತಿದೆ ನರೇಂದ್ರ ಮೋದಿಯವರು ಏನೇನು ಮಾಡಿದ್ದಾರೆ ಅಂಥೇಳಿ. ಕಳೆದ ಐದು ವರ್ಷಗಳಲ್ಲೂ ಒಂದಿಷ್ಟು ವಿಷಯಗಳನ್ನು ರಿಮೈಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಬ ಕಳೆದ ಬಾರಿ ಮಾನ್ಯ ಸದಾನಂದ ಗೌಡರು ರೀಎಲೆಕ್ಟ್ ಆದಮೇಲೆ ಇದೇ ಮೈಸೂರು ರೋಡ್ನಲ್ಲಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನ ಶಿಲಾನ್ಯಾಸ ಮಾಡಲಾಯಿತು. ಕಳೆದ ವರ್ಷ ಅದನ್ನು ಓಪನಿಂಗ್ ಮಾಡಲಾಯಿತು. ಮೆಟ್ರೋ ಹೊಸ ಫೇಸನ್ನು ಅತ್ಯಂತ ತ್ವರಿತಗತಿಯಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡಿರುವಂಥದ್ದು ನರೇಂದ್ರ ಮೋದಿಯವರ ಸರ್ಕಾರ. ಕಳೆದ ಹತ್ತು ವರ್ಷಗಳಿಂದ ನಮ್ಮ ಯಶವಂತಪುರದ ಜನರಿಗೆ ಐದು ಕೆ ಜಿ ಉಚಿತವಾಗಿ ಅಕ್ಕಿಯನ್ನು ಕೊಟ್ಟಿರುವಂಥದ್ದು ಅದು ನರೇಂದ್ರ ಮೋದಿಯವರ ಸರ್ಕಾರ. ಇಪ್ಪತ್ತೇಳು ಸಾವಿರಕ್ಕಿಂತ ಹೆಚ್ಚು ಮನೆಗಳನ್ನು ಕೊಟ್ಟಿರುವಂಥದ್ದು ಅದು ನರೇಂದ್ರ ಮೋದಿಯವರ ಸರ್ಕಾರ. ನಮ್ಮ ಯಶವಂತಪುರದ ಆರು ಲಕ್ಷ ಜನರಿಗೆ ಎರಡು ಬಾರಿ ಉಚಿತವಾಗಿ ವ್ಯಾಕ್ಸಿನೇಷನ್ನ ಕೊಟ್ಟಿರುವಂಥದ್ದು ಅದು ನರೇಂದ್ರ ಮೋದಿಯವರ ಸರ್ಕಾರ. ಮತ್ತು ಹರ್ ಘರ್ ಜಲ್ ಯೋಜನಾ, ಏನು ಮನೆ ಮನೆಗೆ ನಲ್ಲಿಯ ಮುಖಾಂತರ ಶುದ್ಧ ಕುಡಿಯುವ ನೀರನ್ನು ಕೊಡ್ತಾ ಇರುವಂಥದ್ದು ಅದು ನರೇಂದ್ರ ಮೋದಿಯವರ ಸರ್ಕಾರ. ಬಿ ಡಿ ಎದಲ್ಲಿ ಅನೇಕ ಯೋಜನೆಗಳನ್ನು ಇವತ್ತು ಅಮೃತ್ ಯೋಜನಾ ಮತ್ತು ಸ್ಮಾರ್ಟ್ ಸಿಟಿ ಯೋಜನೆಯ ಮಧ್ಯೆ ಡ್ರೈನೇಜ್ಗಳು ಮತ್ತು ರಸ್ತೆಗಳನ್ನು ಮಾಡ್ತಿರುವಂಥದ್ದು ಅದು ನರೇಂದ್ರ ಮೋದಿಯವರ ಸರ್ಕಾರ. ಕಳೆದ ಬಾರಿ ಯಡಿಯೂರಪ್ಪನವರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕೆಲವು ಜನ ಹೇಳ್ತಾ ಇರ್ತಾರೆ ಯಾರು ಡೆವಲಪ್ಮೆಂಟ್ ಮಾಡ್ತಾರೋ ನಾನು ಅವ್ರ ಜೊತೆಗಿರ್ತೀನಿ ಅಂತ. ನೀವೇ ಕಳೆದ ಎಂಟು ತಿಂಗಳ ಹಿಂದೆ ಹೇಳಿದ ಹಾಗೆ ಆ ವಿಡಿಯೋಗಳನ್ನು ನಿಮ್ಮ ವೀಕ್ಷಕರು ಒಂದ್ಸಲಿ, ನಮ್ಮ ಸುಧೀಂದ್ರ ಅವ್ರು ಮಾತಾಡಿರುವಂಥ ವೀಕ್ಷಕಗಳ ವಿಡಿಯೋಗಳನ್ನ ಒಂದ್ಸಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಕ್ಷೇತ್ರಕ್ಕೆ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನವನ್ನು ಭಾರತೀಯ ಜನತಾ ಪಾರ್ಟಿಯ ಸ ಯಡಿಯೂರಪ್ಪನವರ ನೇತೃತ್ವದ ಮತ್ತು ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಕೊಟ್ಟಿದೆ. ಹೀಗಾಗಿ ಜನರಿಗೆ ಗೊತ್ತು ಇವತ್ತು ಡಬಲ್ ಸ್ಟ್ಯಾಂಡರ್ಡ್ ನಡೆಯೋದಿಲ್ಲ, ಬಿ ಜೆ ಪಿ ಅಂದರೆ ಡೆವಲಪ್ಮೆಂಟು, ಹೀಗಾಗಿ ಅವ್ರು ನಮ್ಮನ್ನೇ ಬೆಂಬಲಿಸ್ತಾರೆ ಅಂತ ವಿಶ್ವಾಸ ಇದೆ.
ಇಷ್ಟೊತ್ತು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿದ್ದು ರಾಜ್ಯ, ರಾಷ್ಟ್ರ ಹಾಗೂ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳಾಗಿರಬಹುದು, ಹಾಗೆ ಮೋದಿ ಸರ್ಕಾರದ ಗ್ಯಾರಂಟಿಗಳು ಮತ್ತು ಎಲ್ಲ ವರ್ಗದವರಿಗೂ ಆಗುವಂತಹ ಏನು ಪ್ರಯೋಜನಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ಇಲ್ಲಿವರೆಗೂ. ನಾನು ಅದಕ್ಕಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇದೇ ರೀತಿಯ ವಿಶೇಷ ಸುದ್ದಿಗಳನ್ನು sudhimrudanga ಮತ್ತೆ ನಿಮಗೆ ತರುವಂತಹ ಪ್ರಯತ್ನವನ್ನ ಮಾಡ್ತಾನೆ ಇರ್ತದೆ. ಸದಾ ನೋಡ್ತಾ ಇರಿ sudhimrudanga ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರಿ. ನಮಸ್ಕಾರ.